ಕರ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಬೆಳಗಿನ ಸಮಯದಲ್ಲಿ ಪ್ರಿಯರೇ, ದೇವರು ನಮ್ಮನ್ನು ಇವತ್ತು ಬಲಪಡಿಸುವಂಥ ಒಂದು ವಾಕ್ಯವನ್ನು ಸತ್ಯವೇದದಿಂದ ನಾವು ಧ್ಯಾನ ಮಾಡುವ. ಧರ್ಮೋಪದೇಶ ಕಾಂಡ 31ನೇ ಅಧ್ಯಾಯ ಅದರ 6ನೇ ವಚನ ಹೇಳ್ತಾ ಇದೆ, ನೀವು ಶೂರರಾಗಿ ಧೈರ್ಯದಿಂದಿರಿ, ಅವರಿಗೆ ಅಂಜಬೇಡಿರಿ, ಅವರಿಗೆ ಅಂಜಬೇಡಿರಿ, ಕಳವಳ ಪಡಬೇಡಿರಿ. ನಿಮ್ಮ ದೇವರಾದ ಯೆಹೋವನೇ ನಿಮ್ಮ ಸಂಗಡ ಇರುತ್ತಾನಲ್ಲ, ಆತನು ನಿಮ್ಮನ್ನು ಕೈ ಬಿಡುವುದಿಲ್ಲ, ಅಪಜಯಕ್ಕೆ ಗುರಿಪಡಿಸುವುದೇ ಇಲ್ಲ ಎಂದು ಹೇಳಿದನು. ದೇವರ ಮಕ್ಕಳೇ, ಇವತ್ತು ಈ ವಾಕ್ಯವನ್ನು ಕೇಳ್ತಾ ಇರುವಂಥ ದೇವಜನರೇ, ನೀವು ಶೂರರು. ನೀವು ಈ ಭೂಮಿಯಲ್ಲಿ ಬಲವುಳ್ಳ ಆತ್ಮನಿಂದ ತುಂಬಲ್ಪಟ್ಟಂಥ ಬಲಶಾಲಿಗಳಾಗಿದ್ದೀರಿ. ನಿಮ್ಮೊಳಗೆ ವಾಸ ಮಾಡುವಂಥವನು ಲೋಕದಲ್ಲಿರುವವನಿಗಿಂತ ದೊಡ್ಡ ದೇವರು. ಲೋಕವನ್ನು, ಸಮಾಧಿಯನ್ನು, ಸೈತಾನನ್ನು ಜಯಿಸಿದಂಥ ದೇವರು ನಿಮ್ಮೊಂದಿಗೆ ಇದ್ದಾನೆ. ಆದ್ದರಿಂದ ಕಷ್ಟಗಳನ್ನು ನೋಡಿ, ಪರಿಸ್ಥಿತಿಗಳನ್ನು ನೋಡಿ, ಶೋಧನೆಗಳನ್ನು ನೋಡಿ ನೀವು ಸೋತು ಹೋಗಬೇಡಿ, ನೀವು ಕಳವಳ ಪಡಬೇಡಿ. ಈ ಲೋಕದಲ್ಲಿ ನಿಮಗೆ ಕಷ್ಟಗಳಿದೆ, ಶೋಧನೆಗಳಿದೆ. ಈ ಲೋಕದಲ್ಲಿ ನಿಮ್ಮನ್ನು ಕುಗ್ಗಿಸುವಂಥ ಕಾರ್ಯಗಳು ಇಹಲೋಕಾಧಿಪತಿ ಮಾಡ್ತಾನೆ ಇರ್ತಾನೆ. ಆದರೆ ನೀವು ಭಯಪಡುವ ಅಗತ್ಯವಿಲ್ಲ. ಯಾಕೆಂದರೆ ನಿಮ್ಮಲ್ಲಿರುವ ಆತನು ದೊಡ್ಡವನು. ನಿಮ್ಮನ್ನು ಕರೆದವನು ಯಾರು? ನಂಬಿಗಸ್ತನಾದ ದೇವರು. ಆದ್ದರಿಂದ ನೀವು ಅಂಜಬೇಡಿರಿ, ನೀವು ಅವರಿಗೆ ಭಯಪಡಬೇಡಿ. ಅವನ ಆರ್ಭಟ ನೋಡಿ, ಅವನ ಕ್ರಿಯೆಗಳನ್ನು ನೋಡಿ, ಆ ಶೋಧನೆಗಳನ್ನು ನೋಡಿ, ಇಕ್ಕಟ್ಟುಗಳನ್ನು ನೋಡಿ ನೀವು ಭಯಪಡಬೇಡ್ರಿ, ಕಳವಳ ಪಡಬೇಡ್ರಿ. ನಿಮ್ಮ ದೇವರಾದ ಯೆಹೋವನೇ ನಿಮ್ಮ ಸಂಗಡ ಇರುತ್ತಾನಲ್ಲ. ದೇವರು ವಾಗ್ದಾನ ಮಾಡಿದ್ದಾನೆ, ಯುಗದ ಸಮಾಪ್ತಿವರೆಗೂ ಎಲ್ಲ ದಿವಸಗಳು ನಾನು ನಿಮ್ಮ ಸಂಗಡ ಇರುತ್ತೇನೆ ಎಂಬುದಾಗಿ. ಅಂದಮೇಲೆ ನಮ್ಮ ದೇವರು ನಮ್ಮನ್ನು ಕೈ ಬಿಡುವವನಲ್ಲ, ನಮ್ಮ ದೇವರು ನಮ್ಮನ್ನು ಬಿಟ್ಟು ಹೋಗುವಂಥವನಲ್ಲ. ಆತನು ಕೊನೆಯವರೆಗೂ ನಮ್ಮನ್ನು ಗುರಿ ಮುಟ್ಟಿಸುವ ದೇವರಾಗಿದ್ದಾನೆ. ಯುಗದ ಸಮಾಪ್ತಿವರೆಗೂ ನಮ್ಮ ಸಂಗಡ ಇರುವುದರಿಂದ ಆತನು ನಮ್ಮನ್ನು ಒಂದು ತಾಯಿ ತನ್ನ ಮಗುವನ್ನು ಹೇಗೆ ಸಂತೈಸುತ್ತಾಳೋ ಹಾಗೆ ಕಷ್ಟ ಬರುವಾಗ, ಇಕ್ಕಟ್ಟು ಬರುವಾಗ ನಮ್ಮನ್ನು ಸಾಂತ್ವನಪಡಿಸಿ ಸಂತೈಸುವಂಥ ದೇವರು ನಮ್ಮ ಕಣ್ಣೀರನ್ನು ಒರೆಸುವವನಾಗಿದ್ದಾನೆ. ಆತನು ನಮ್ಮನ್ನು ಅಪಜಯಕ್ಕೆ ಗುರಿಪಡಿಸುವುದೇ ಇಲ್ಲ.
ನಮ್ಮ ದೇವರು ಜಯ ಕೊಡುವುದಕ್ಕಾಗಿ ನಮ್ಮ ಮಧ್ಯದಲ್ಲಿ ಆತನು ಚಲಿಸುತ್ತಾ ಇದ್ದಾನೆ. ಆತನು ಅಪಜಯಕ್ಕೆ ನಮ್ಮನ್ನು ಈಡು ಮಾಡುವುದಿಲ್ಲ. ಆದ್ದರಿಂದ ನಾವು ಭಯಪಡುವಂಥ ಜನರಲ್ಲ. ನಮ್ಮನ್ನು ನೋಡಿ ಇಹಲೋಕಾಧಿಪತಿ ಭಯಪಡಬೇಕು. ಇಹಲೋಕಾಧಿಪತಿಯ ಕಾರ್ಯಗಳು ಅಪಜಯ ಹೊಂದಬೇಕು. ನಾವು ಯುದ್ಧ ಶೂರರಾಗಿ ನಾವು ಮುಂದೆ ನಡೆಯುವಾಗ ನಮ್ಮ ಮುಂದೆ ಸೈನ್ಯಗಳ ಕರ್ತನು ಆತನು ಚಲಿಸುವವನಾಗಿದ್ದಾನೆ. ಇಗೋ, ನಾನು ನಿನ್ನ ಮುಂದೆ ಹೋಗಿ ದಿನ್ನೆಗಳನ್ನು ಸಮ ಮಾಡಿ ತಾಮ್ರದ ಕದಗಳನ್ನು ಮುರಿದು ಕಬ್ಬಿಣದ ಅಗಳಿಗಳನ್ನು ಮುರಿದು ಬಿಡುತ್ತೇನೆಂಬುದಾಗಿ ದೇವರು ಯೆಶಾಯದಲ್ಲಿ 45ನೇ ಅಧ್ಯಾಯದಲ್ಲಿ ಆತನು 2ನೇ ವಚನದಲ್ಲಿ ಹೇಳಿದ ಪ್ರಕಾರವಾಗಿ, ದೇವರ ಮಕ್ಕಳೇ, ನಮ್ಮ ಮುಂದೆ ದಿನ್ನೆಗಳಿದ್ದರು, ನಮ್ಮ ಮುಂದೆ ಕಷ್ಟಗಳಿದ್ದರು, ನಮ್ಮ ಮುಂದೆ ಇಕ್ಕಟ್ಟುಗಳು ಬಿದ್ದರು, ಅವೆಲ್ಲವುಗಳಿಂದ ಬಿಡಿಸಲಿಕ್ಕೆ ನಮ್ಮ ದೇವರು ಯಾರಾಗಿದ್ದಾರೆ? ಸಮರ್ಥನಾಗಿದ್ದಾರೆ. ಅಂದ ಮೇಲೆ ಆತನ ಕೃಪಾ ಆಶ್ರಯದಲ್ಲಿರುವಂಥ ನಾವುಗಳು ಯಾಕೆ ಭಯಪಡುವಂಥದ್ದು? ಯಾಕೆ ಪರಿಸ್ಥಿತಿಗಳನ್ನು ನೋಡಿ ಸೋತು ಹೋಗುವಂಥದ್ದು? ಯಾಕೆ ಇಕ್ಕಟ್ಟುಗಳು ಬರುವಾಗ ನೀವು ಬಿದ್ದು ಹೋಗ್ತೀರಿ? ನಿಮ್ಮ ಬಲ ಯೆಹೋವನೇ. ಆತನು ನಮಗೆ ಗುರಾಣಿಯಾಗಿದ್ದಾನಲ್ಲ, ಆತನು ಖೇಡ್ಯವಾಗಿದ್ದಾನೆ. ಅಂದಮೇಲೆ ಯಾವ ವಿಷಯವಾಗಿಯೂ ಚಿಂತೆ ಮಾಡುವ ಅಗತ್ಯವಿಲ್ಲ. ಸಕಲ ವಿಷಯಗಳನ್ನು ದೇವರ ಕೈಯಲ್ಲಿ ಕೊಟ್ಟು ಪ್ರಾರ್ಥನೆ ಮಾಡುವಂಥದ್ದಾದರೆ ಖಂಡಿತವಾಗಿ ನಮಗೆ ವಿರುದ್ಧವಾಗಿ ಕಲ್ಪಿಸಿರುವಂಥ ದುಷ್ಟನ ಎಲ್ಲ ಆಯುಧಗಳೇನಾಗುತ್ತೆ? ಮುರಿದು ಹೋಗ್ತದೆ. ನಮಗೆ ವಿರುದ್ಧವಾಗಿ ಒಳಸಂಚು ಮಾಡುವಂಥ ಆ ಎಲ್ಲ ಕ್ರಿಯೆಗಳು ನನ್ನ ಕರ್ತನಾದ ದೇವರು ತಾರುಮಾರು ಮಾಡ್ತಾನೆ. ಅವನು ಒಂದು ದಾರಿಯಿಂದ ಬಂದರೆ ತಿರುಗಿ ಆತನನ್ನು 7 ದಾರಿಗಳಲ್ಲಿ ಓಡಿಸಲಿಕ್ಕೆ ನನ್ನ ದೇವರು ಶಕ್ತನಾಗಿದ್ದಾನೆ. ಆದ್ದರಿಂದ ನಮ್ಮ ದೇವರು ನಂಬಿಗಸ್ತನಾಗಿ ನಮ್ಮನ್ನು ಕರೆದಿದ್ದಾನೆ. ನಾವು ಆಶಾಭಂಗ ಪಡುವುದಕ್ಕಾಗಿ, ಅಪಜಯ ಹೊಂದುವುದಕ್ಕಾಗಿ ನಮ್ಮನ್ನು ದೇವರು ಕರೆದಿಲ್ಲ, ಆರಿಸಿಲ್ಲ. ಆತನು ನಮ್ಮ ಮೂಲಕ ಜಯವನ್ನು ಕೊಡುವುದಕ್ಕಾಗಿ, ಜಯ ಹೊಂದಿ ನಮಗೋಸ್ಕರ ಆತನು ಜಯಕ್ಕಾಗಿ ಹೋರಾಡುತ್ತಾ ಇದ್ದಾನೆ. ಆದ್ದರಿಂದ ಲೋಕವನ್ನು ನೋಡಿ, ಲೋಕದ ಕಾರ್ಯಗಳನ್ನು ನೋಡಿ ನಾವು ಭಯಪಡುವಂಥ ಅಗತ್ಯವಿಲ್ಲ. ನಾವು ಕರ್ತನ ಕರೆಗಳಲ್ಲಿ ಕೊಡೋಣ. ಯುದ್ಧಶೂರನು, ಸೈನ್ಯಗಳ ಕರ್ತನು, ಸೇನಾಧೀಶ್ವರ ನಮ್ಮ ಸಂಗಡ ಇರುವುದರಿಂದ ನಾವು ಯಾವ ವಿಷಯವಾಗಿಯೂ ಚಿಂತೆ ಮಾಡದೆ ನಾವು ಕರ್ತನನ್ನು ದೃಷ್ಟಿಸಿ ಆತನ ಮಾರ್ಗದಲ್ಲಿ ನಡೆಯುವಾಗ ನಮಗೆ ಯಾವ ಹಾನಿಯು ಯಾವ ಕೇಡು ಸಂಭವಿಸುವುದಿಲ್ಲ. ನಾವು ಪ್ರಾರ್ಥನೆ ಮಾಡೋಣ. ಜಯ ಕೊಡುವಂಥ ಪರಲೋಕದ ಕರ್ತನೆ, ನೀನು ನಮ್ಮ ಕೂಡ ಇರುವುದರಿಂದ ನಾವು ಕರ್ತನೆ ಇಹಲೋಕದ ಕಾರ್ಯಗಳಿಗೆ, ಇಹಲೋಕದ ಆ ಒಂದು ಸ್ವಾಮಿ ಕ್ರಿಯೆಗಳಿಗೆ ನಾವು ಭಯಪಡದೆ ದೇವರೇ, ನಾವು ನಿನ್ನನ್ನು ದೃಷ್ಟಿಸಿ ದೇವರೇ ಸ್ತೋತ್ರ, ನಿನ್ನ ಒಂದು ಬಲವುಳ್ಳ ಕರದೊಂದಿಗೆ ನಾವು ಮುಂದೆ ಹೋಗುವಾಗ ನಮಗೆ ಜಯ ಕೊಡಲಿಕ್ಕೆ ನೀನು ಶಕ್ತನಾಗಿದ್ದಿ. ಅದಕ್ಕಾಗಿ ನಿಮಗೆ ಸ್ತೋತ್ರ. ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್. ಓಕೆ.